ನೈರುತ್ಯ ಪದವೀಧರರ ಕ್ಷೇತ್ರದ ಅಭ್ಯರ್ಥಿಯಾಗಿ ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ದಿನಕರ ಉಳ್ಳಾಲ್ ಸ್ಪರ್ಧಿಸುತ್ತಿದ್ದಾರೆ. ಅವರು ಇತ್ತೀಚೆಗೆ ನಾಮಪತ್ರ ಸಲ್ಲಿಸಿದ ಬಳಿಕ Abbakka Tv ಜೊತೆಗೆ ಮಾತನಾಡಿದ್ದಾರೆ. ರೀಚ್ ಆಗುವ ಪ್ರಯತ್ನ ಹೇಗೆ ಸಾಗ್ತಾ ಇದೆ?
ನೋಡಿ, ಒಂದೇ ಒಂದು ಪದವೀಧರ ಕ್ಷೇತ್ರ ಅಂತ ಹೇಳಿದರೆ ರೀಚ್ ಆಗಲಿಕ್ಕೆ ನಮಗೆ ಮಾಧ್ಯಮ ಮಾಧ್ಯಮ ಅಂತ ಹೇಳಿದರೆ ಮಾಧ್ಯಮ ಬಿಟ್ಟು ಬೇರೆ ಯಾವುದೇ ಸಾಧನೆ ಸಾಧ್ಯ ಇಲ್ಲ. ನಾನು ಪಕ್ಷೇತರವಾಗಿ ನಿಂತಿದ್ದೇನೆ. ನಾನು ಒಂದು ನನ್ನನ್ನು ಪ್ಯಾಂಪ್ಲೆಟ್ ಮಾಡಿದ್ದೇನೆ, ನಾನು ಅದನ್ನು ಕಳಿಸ್ಕೊಟ್ಟಿದ್ದೇನೆ, ಅದು ಖರ್ಚಾಗಿದೆ ಕಳಿಸ್ಕೊಟ್ಟಿದ್ದೇನೆ. ಆದರೆ ನನ್ನ ಇದೇನಂತ ಹೇಳಿದರೆ ಯಾರಿಗೂ ಅದನ್ನು ಸರಿಯಾಗಿ ಮುಟ್ಟುವುದಿಲ್ಲ. ಯಾಕಂತ ಹೇಳಿದರೆ ಒಂದಾ ಪೋಸ್ಟ್ ಮಾಸ್ಟರ್ನವ್ರಿಗೆ ಕರೆಕ್ಟಾಗಿ ಅಡ್ರೆಸ್ ಸಿಗುವುದಿಲ್ಲ. ನಾವು ಇವರು ಸರ್ಕಾರ ಕೊಟ್ಟ ಅಡ್ರೆಸ್ ಪ್ರಕಾರ ನಾವು ಕಳಿಸಿಕೊಡೋದು. ಅದು ಏನಾಗ್ತದೆ ಅಂತ ಹೇಳಿದರೆ ಸರಿಯಾಗಿ ಅವ್ರದ್ದು ಪಿನ್ ಕೋಡ್ ಇರೋದಿಲ್ಲ ಅಥವಾ ಇಲ್ಲ ಎಲ್ಲ ಇಲ್ಲಿ ಅಲ್ಲಿ ನೀವು ಅಲ್ಲಿ ಬರೋ ನೋಡ್ತೀರಿ, ಅದೆಲ್ಲ ವಾಪಸ್ ಬಂದದ್ದು. ನಾನು ಆ ರೀತಿಯಲ್ಲಿ ಮುಟ್ಲಿಕ್ಕೆ ನನಗೆ ಸಾಧನೆ ಇರೋದು ಅದೇ. ಯಾಕಂದರೆ ಬೇರೆ ಪಕ್ಷದವರಿಗಾದರೆ ಅವರಿಗೆ ಅಲ್ಲಲ್ಲಿ ಅವರ ಬ್ಲಾಕ್ನ ಅಥವಾ ಅವರ ಮಂಡಲದ ಅವರ ಸದಸ್ಯರಿರ್ತಾರೆ, ಅವರ ಮುಖಾಂತರ ಹೋಗ್ಬೋದು. ಇಲ್ಲಿ ಫೋನ್ ನಂಬರ್ ಯಾರ್ದು ಗೊತ್ತಾಗೋದಿಲ್ಲ, ಯಾಕಂದರೆ ಅದು ಎಲ್ಲಿ ಸಿಗೋದು ಕೂಡ ಇಲ್ಲ. ನಿಮ್ಮದು ಒಂದೇ ಇದಂತ ಹೇಳಿದರೆ ಆದಷ್ಟು ಮಾಧ್ಯಮದ ಮುಖಾಂತರವಾಗಿ ನಾವು ಹೋಗೋದು, ಈ ದೃಶ್ಯ ಮಾಧ್ಯಮದ ವಿಚಾರದಲ್ಲಿ ಹೋಗಬೇಕು. ಆ ರೀತಿಯಲ್ಲಿ ಹೋದರೆ ಜನರಿಗೆ ಮುಟ್ಟುವಷ್ಟು. ಅದಕ್ಕೆ ಈ ನಮ್ಮ ದೃಶ್ಯ ಮಾಧ್ಯಮ ನಿಮ್ಮದು ಸಾಧಾರಣ ಒಳ್ಳೆ ಕವರೇಜ್ ಉಂಟು ಎಲ್ಲ ಕಡೆಯಲ್ಲಿ, ಉಡುಪಿ ಆ ಕಡೆಯಲ್ಲಿ ಹೋಗಬೇಕು. ನಮಗೆ ದೃಶ್ಯ ಮಾಧ್ಯಮ ಅಂತ ಹೇಳಿದರೆ ನಮ್ಗೆ ಕೂರ್ಗೆ ಹೋಗಬೇಕು, ಅದು ಶಿವಮೊಗ್ಗಗೆ ಹೋಗಬೇಕು, ಅಥವಾ ನೈಋತ್ಯ ಪದ. ನನ್ನ ನಾಲ್ಕನೇ ಸ್ಥಾನದಲ್ಲಿ ನಾನಿದ್ದೇನೆ, ಆ ನಾಲ್ಕನೇ ಸ್ಥಾನದಲ್ಲಿ ನಾನಿದ್ದೇನೆ ಅಂತ ಹೇಳುವ ವಿಚಾರದಲ್ಲಿ ಎಲ್ರಿಗೂ ಗೊತ್ತಾಗಬೇಕು, ಅಥವಾ ಅವರಿಗೆ ಪ್ರಾಶಸ್ತ್ಯ ಮತ ಅಂತೇಳಿ ಏನಂತ ಗೊತ್ತಾಗಬೇಕು. ನೀವು ಒಂದು ಅಂತೇಳಿ ಹಾಕಿ ಅಂತೇಳಿ ಅದು ಗೊತ್ತಾಗಬೇಕು. ಯಾರಿಗೂ ಗೊತ್ತಿರೋದಿಲ್ಲ. ಅವರು ಒಂದು ಹಾಕಿದ್ರೆ ನನಗೆ ಹಾಕಿದರೆ ಒಂದು ಹಾಕಿದರೆ ಮತ್ತೊಬ್ಬನಿಗೆ ಹೋಗಿ ಒಂದು ಹಾಕ್ತಾರೆ, ಆವಾಗ ಅದು ಇನ್ವ್ಯಾಲಿಡ್. ನೀವು ಒಬ್ಬರಿಗೆ ಒಂದ್ಸಲ ಒಂದು ಹಾಕಿದರೆ ಮತ್ತೊಬ್ಬನಿಗೆ ಒಂದು ಹಾಕಬಾರ್ದು, ನೀವು ಎರಡು ಹಾಕಬೇಕು ಅಥವಾ ಮೂರು ಹಾಕಬೇಕು, ನಾಲ್ಕು ಹಾಕಬೇಕು, ಐದು ಹಾಕಬೇಕು. ಎರಡು ಹಾಕಿದರೆ ಮೂರು ಹಾಕಿದ್ರೆ ಅಂತ ನೀವು ಎರಡು ಹಾಕಿದ್ರೆ ಮೂರು ಹಾಕಿದರೆ ಅದು ಹೋಯ್ತು ನಿಮ್ಮದು. ಒಬ್ಬರಿಗೆ ಒಂದೇ ಹಾಕಬೇಕು, ಅದು ಹಾಕಬಾರ್ದು. ಅದಕ್ಕೆ ಕೆಲವರು ಏನು ಮಾಡ್ತಾರೆ, ಒಂದೇ ಹಾಕಿ ಬಿಡ್ತಾರೆ, ಏ ಬೇಡಪ್ಪ ನಮಗೆ ಸಮಸ್ಯೆ ಬೇಡ ಅಂತೇಳಿ. ಈ ರೀತಿ ಒಬ್ಬನಿಗೆ ಹಾಕುವ. ನನಗೆ ನಾಲ್ಕನೇ ಸ್ಥಾನದಲ್ಲಿ ನಂದುಂಟು, ನನ್ನ ದಿನಕರ ಉಳ್ಳಾಲ್ ಅಂತ ಪಕ್ಷೇತರದಲ್ಲಿ ನಾನು ಮೊದಲಿಗೆ ಒಬ್ಬರಿಗೆ ಹತ್ತು ಮತ ಹಾಕ್ಬೋದು.
ಅಂದ್ರೆ ಒಬ್ಬ ಎರಡು ಮತ ಹಾಕ್ಬೋದಾ?
ಈಗ ಹತ್ತು ಮಂದಿ ಇದ್ದಾರಲ್ಲ ಇದರಲ್ಲಿ ಹತ್ತು ಮತ ಹಾಕ್ಬೋದು. ಆದರೆ ಒಬ್ಬನಿಗೆ ಒಂದು ಮತ ಹಾಕಿದರೆ ಇನ್ನೊಬ್ಬನಿಗೆ ಎರಡು ಹಾಕ್ಬೋದು, ಮೂರು ಹಾಕ್ಬೋದು, ನಾಲ್ಕು ಹಾಕ್ಬೋದು, ಐದು ಹಾಕ್ಬೋದು, ಆರು ಹಾಕ್ಬೋದು, ಹತ್ತು ಹಾಕ್ಬೇಕು.
ಪ್ರಥಮ ಪ್ರಶಸ್ತಿ ಕೊಟ್ಟರೆ
ಪ್ರಥಮ ಪ್ರಾಶಸ್ತ್ಯ ಹತ್ತು ಒಂದು ಕೌಂಟಿಗೆ ಅವನಿಗೆ ಫಸ್ಟ್ ಬರ್ತದೆ.
ಕೌಂಟಿಂಗ್ ಅಲ್ಲಿ ಅವನು ಫಸ್ಟ್ ಬರ್ತದೆ.
ಪ್ರಥಮ ಪ್ರಾಶಸ್ತ್ಯದಲ್ಲಿ ಈಗ ನಲ್ವ ಅರವತ್ತು ಅರವತ್ತು ಸಾವಿರ ವೋಟರ್ಸ್ನವರು ಈಗ ಹಾಕಿದ್ದಾರೆ ಅಂತ ಹೇಳುವ, ಅದರಲ್ಲಿ ಒಂದು ಮೂರು ನಾಲ್ಕು ಮೂರು ಸಾವಿರ ಅಥವಾ ಐದು ಸಾವಿರ ವೇಸ್ಟ್ ಅಂತ ಹೇಳುವ, ಇನ್ವ್ಯಾಲಿಡ್ ಅಂತ ಹೇಳುವ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸಿಗಬೇಕು ಅವನಿಗೆ ಪ್ರಪ ಪ್ರಥಮ ಪ್ರಾಶಸ್ತ್ಯ ಇಪ್ಪತ್ತ ಏಳು ಸಾವಿರದ ಐನೂರು ಸಿಗಬೇಕು ಅವನಿಗೆ. ಆವಾಗ ವಿನ್ ಡಿಕ್ಲೇರ್.
ಏನು ಸರ್ ಪದವೀಧರಲ್ಲಿ ನಿಮ್ಮ ಕೊನೆಯ ವಿನಂತಿ?
ನನಗೆ ಜಯಗಳಿಸಿ ನಿಮ್ಮ ಎನ್ ಎಂಥ ಸಮಸ್ಯೆ ಇದ್ದರೂ ಕೂಡ ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತುವಂಥ ಕೆಲಸವನ್ನು ನಾನು ಮಾಡಲಿಕ್ಕೆ ನನ್ನ ಜೀವ ತೊರೆದು, ಜೀವ ಬಿಟ್ಟು ಕೂಡ ಯಾರನ್ನು ಕೂಡ ಮಣಿಸಲಿಕ್ಕೆ, ಮಾತಾಡಲಿಕ್ಕೆ, ಅದು ಸಂವಿಧಾನಬದ್ಧವಾಗಿ, ಪ್ರಜಾಪ್ರಭುತ್ವದ ಪರವಾಗಿ, ಜಾತ್ಯತೀತ ಪರವಾಗಿ, ನಿಮ್ಮ ಪರವಾಗಿ ನಾನು ಮಾತಾಡಲಿಕ್ಕೆ ಸದಾ ರೆಡಿ. ರಾತ್ರಿ ಹಗಲಾಗಲಿ ಈಶ್ವರನ ಜೀವನದ ಪರಿಚಯ ನಿಮ್ಗೆ ಗೊತ್ತುಂಟು, ಅದನ್ನು ನಾನು ಮಾಡಿದ್ದೇನೆ, ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇದನ್ನು ಮುಂದುವರಿಸಿಕೊಂಡು ಹೋಗ್ತೇನೆ ಅಂತ ಹೇಳಲಿಕ್ಕೆ ನಾನು ಖಂಡಿತ ನಾನು ಬದ್ಧನಾಗಿದ್ದೇನೆ. ಯಾವುದೇ ನನ್ನ ಅಪನಂಬಿಕೆ ಬೇಡ. ವಿದ್ಯಾರ್ಥಿಗಳೇ, ಪ ಪದವೀಧರ ರಿಜಿಸ್ಟರ್ ಮಾಡಿದವರು ಅಥವಾ ರಿಜಿಸ್ಟರ್ ಮಾಡದವರು ಕೂಡ ಇದು ಸಮಸ್ಯೆ ನಿಮಗೆ ಇನ್ನು ಫ್ಯೂಚರ್ ನಿಮ್ಮ ಬಗ್ಗೆ ಸಹ ಬರ್ತದೆ. ಅಥವಾ ನಾನು ಸೋತರು ಕೂಡ ನೀವು ನಂತರ ಕೂಡ ನನ್ನಲ್ಲಿ ಬನ್ನಿ. ನಾನು ಇಲೆಕ್ಷನ್ ಇದೆ ಅಂತೇಳಿ ಇಲೆಕ್ಷನ್ ಅಂತೇಳಿ ಇಲ್ಲ ಭಾವಿಸಬೇಡಿ. ಇನ್ನೂ ಕೂಡ ಇದ್ದೇನೆ, ಈ ಸಾರ್ವಜನಿಕ ಜೀವನದಲ್ಲಿ ಇದ್ದೇನೆ, ಎಲ್ಲ ಕಡೆಯಲ್ಲಿ ನಾನು ಹೋಗ್ತಾ ಇದ್ದೇನೆ. ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಆದರೆ ನನಗೆ ನೀವು ಮಾಧ್ಯಮದವರು, ನೀವು ನಿಮ್ಮಂಥವ್ರು ಏನು ಹೇಳ್ಬೇಕಂತ ಹೇಳಿ ನನ್ನ ನನ್ನ ಈ ಭಾವನೆಗಳನ್ನು, ನನ್ನ ಈ ಉದ್ದೇಶಗಳನ್ನು, ನನ್ನ ಈ ಒಬ್ಜೆಕ್ಟಿವ್ಗಳನ್ನು ನೀವು ಅವರಿಗೆ ಮುಟ್ಟಿಸ್ಬೇಕು. ಆವಾಗ ಅವರು ಕಲ್ತವರೆಲ್ಲರೂ ಯಾರು ಯಾವುದಕ್ಕೂ ಇಲ್ಲಿ ಈ ನಮ್ಮ ಈ ಪ್ರದೇಶದಲ್ಲಿ ಹಣದ ಲಾಭಕ್ಕಾಗಿ ಯಾರು ಓಟು ಹಾಕುವವರಿಲ್ಲ. ಅದನ್ನು ಅದನ್ನು ಮಾತ್ರ ಒಂದು ಹೇಳ್ತೇನೆ ನಾನು. ಈ ಇಲ್ಲಿನ ಯಾವ ಪ್ರದೇಶದವರು, ಬಟ್ ಬೇರೆ ಕಡೆ ಎಲ್ಲ ಆಗ್ತಾ ಇದೆ, ಕಟ್ಟ ಕಟ್ಟ ಎಲ್ಲ ಕೊಟ್ಟಿದ್ದಾರೆ, ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ ಅಂತೇಳಿ ನ್ಯೂಸಲ್ಲೇ ಬಂದಿದೆ, ಇವತ್ತು ಕೂಡ ಬಂದಿದ್ದಾರೆ, ಗೋಡೌನಲ್ಲಿ ಇಟ್ಟಿದ್ದಾರೆ ಅಂತೇಳಿ. ನಮ್ಮ ಇಲ್ಲಿ ಯಾರಿಲ್ಲ ಅಂಥ ಒಂದು ಪ್ರದೇಶದಲ್ಲಿ ನಾನು ನಿಂತಿದ್ದೇನೆ. ಒಳ್ಳೆಯ ಮನಸ್ಸಿರುವ ಪದವೀಧರಿದ್ದಾರೆ, ಅವರು ನನಗೆ ಆಶೀರ್ವಾದ ಮಾಡಲಿ ಅಂತೇಳಿ ನಾನು ಅವರಲ್ಲಿ ಬೇಡ್ಕೊಡ್ತೇನೆ. ಅದು ವಿಶೇಷವಾಗಿ ದೇವರಲ್ಲಿ ಕೂಡ ಬೇಡ್ಕೊಡ್ತೇನೆ.
ಪ್ರಥಮ ಪ್ರಾಶಸ್ತ್ಯದ ಮತನ
ಪ್ರಥಮ ಪ್ರಾಶಸ್ತ್ಯ ಮತ, ಎಲ್ಲರೂ ಪ್ರಥಮ ಪ್ರಾಶಸ್ತ್ಯ ಹಾಕಿ. ಯಾರು ನನಗೆ ಎರಡು ಮತ ನನ್ನನ್ನು ಪ್ರಥಮದಲ್ಲೇ ನಾನು ವಿಜಯಗಳಿಸಿ. ಯಾಕಂದರೆ ಆ ಅರ್ಹತೆ ಉಂಟು, ಆ ಶಕ್ತಿ ಉಂಟು, ಧೈರ್ಯ ಉಂಟು. ಯಶಸ್ಸು ನಿಮ್ಮದು, ನಂದು ಯಶಸ್ಸಲ್ಲ. ನನಗೆ ವಿನ್ನ ಮಾಡಿದ ಯಶಸ್ಸು ನಿಮ್ಮದು. ನನ್ನ
ಒಂದು ವೇಳೆ ಪಕ್ಷಕ್ಕೆ ಮತ ಕೊಡಬೇಕು ಅಂತ ಇದ್ದವರು
ಪಕ್ಷಕ್ಕೆ ಮತ ಇದೆ, ಇದರಲ್ಲಿ ಪಕ್ಷ ಅಂತ ಹೇಳಿ ಚಿಹ್ನೆ ಬರೋದಿಲ್ಲ, ಅಲ್ಲಿ ಅಲ್ಲಿ ಚಿಹ್ನೆ ಎಲ್ಲಿ ಬರೋದಿಲ್ಲ. ನೀವು ಪ್ರ ಪ್ರಶಸ್ತಿ ಅಂತೇಳಿ ಹಾಕ್ಬೇಕು, ಅಲ್ಲಿ ಚಿಹ್ನೆಯಲ್ಲಿ ಒತ್ತಾಕ್ಲಿಕ್ಕಿಲ್ಲ. ನೀವು ಅವರಿಗೆ ಹಾಕ್ಬೇಕಿಲ್ಲ, ಒಂದೇ ಹಾಕಬೇಕು. ನನಗೆ ಹಾಕ್ಬೇಕಾದ್ರೆ ಒಂದೇ, ಎಲ್ಲೂ ಅಲ್ಲಿ ಚಿಹ್ನೆ ಕಾಣೋದಿಲ್ಲ. ಹೆಸರು ಮತ್ತು ನಿಮ್ಮ ಫೋಟೋ ಮತ್ತು ಇದು ಮಾತ್ರ ಬರೋದು. ಅಲ್ಲಿ ಪಕ್ಷ ಅಂತ ಎಲ್ಲಿ ಹಾಕೋದಿಲ್ಲ ಅಲ್ಲಿ.
ಆದರೂ ಆದರೂ ಪಕ್ಷದಲ್ಲಿ ನಿಂತು ಪ್ರಚಾರ ಮಾಡಿದವರಿದ್ದಾರೆ.
ಆದರೂ ಆದರೂ ನನಗೆ ಪ್ರಾಶಸ್ತ್ಯ ಹಾಕಿ. ಯಾಕಂದರೆ ನಾ
ಒಂದು ವೇಳೆ ಹಾಕದಿದ್ರೆ ಅವರಿಗೆ ಆ ಪಕ್ಷದವರಿಗೆ ಹಾಕಬೇಕು ಒಂದು, ಎರಡನೇ ಮತ ಹಾಕ್ಬೋದಾ?
ಹಾಕದಿದ್ದ ಅದು ಕೆಲ ಹಾಕ್ಬೋದು ಹಾಕ್ಬೋದು ಎರಡನೇ ಮತ ಹಾಕ್ಬೋದು, ಮೂರನೇ ಮತ ಹಾಕ್ಬೋದು ಹಾಕ್ಬೋದು.
ಹ್ಮ್
ಅದು ಯಾ ಎಲ್ಲರ ಹತ್ತು ಮಂದಿಗೆ ಸಹ ಹಾಕ್ಬೋದು ಅಂತ ಹೇಳಿದೆ ನಾನಲ್ಲ. ಅದರಲ್ಲಿ ಉಂಟು, ಅದರಲ್ಲಿ ಆ ಕಾಲಮಲ್ಲಿ ನೀವು ಒಂದು ಎರಡು, ಆದರೆ ರಿಪಿಟೇಷನ್ ಮಾಡಿಬಿಡಿ.
ಹ್ಮ್ ಒಂದು ಎರಡು ಜನರಿಗೆ ಹಾಕ್ಲಿಕ್ಕಿಲ್ಲ,
ಇಲ್ಲ, ಎರಡು ಎರಡು ಜನಕ್ಕೆ ಹಾಕಬಾರ್ದು, ಮೂರು ಮೂರು ಜನಕ್ಕೆ ಹಾಕಬಾರ್ದು. ಹಾಗೆ ಹಾಗೆ ಅದು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು ಅಷ್ಟೇ. ಅದು ಅದು ಯಾರಿಗೆ ಗೊತ್ತಿರೋದಿಲ್ಲ. ಆಯ್ತು, ಒಂದು ಇವರಿಗೆ ಹಾಕ್ತಾನೆ, ಮತ್ತೊಬ್ಬರಿಗೆ ಯಾರಿಗೆ ಆಯ್ತು ಮಾರ, ಎರಡು ಹಾಕಿದೆ, ಒಂದು ಪುನಃ ಇವರಿಗೆ ಹಾಕಿದ್ದಲ್ಲ, ಅವರು ಪಕ್ಷದವರಲ್ಲ, ಅವ್ರಿಗೆ ಒಂದು ಹಾಕುವ, ಅಲ್ಲಿ ಹೋಯ್ತು, ಅದು ಹೋಯ್ತು. ಅದು ಆಗಬಾರ್ದು, ಹಸಿಂದಾಗ.
ಹಸಿಂದಾಗ್ತದೆ.
ಅದನ್ನು ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಕೂಡ ನೀವು ಮಾಡಬೇಕು.
ಧನ್ಯವಾದ ಸರ್. ವೀಕ್ಷಕರೇ, ಇಷ್ಟೊತ್ತು ಈ ಸಲದ ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇರುವಂತಹ ದಿನಕರ ಉಳ್ಳಾಲ್ ಅವರಲ್ಲಿ ಮಾತನಾಡಿದ್ದೇವೆ. ಅವರ ಮನದ ತುಡಿತಗಳೇನಿತ್ತು, ಅವರ ಮುಂದೆ ಕೈಗೊಳ್ಳಬೇಕಾದಂಥ ಯೋಚನೆ ಯೋಜನೆಗಳೇನಿತ್ತು, ಅವುಗಳನ್ನೆಲ್ಲ ನಿಮ್ಮ ಜೊತೆಗೆ ಹಂಚಿದ್ದಾರೆ. ಇನ್ನು ಮತ ಕೊಡಬೇಕಾ ಬೇಡವಾ ಅನ್ನೋದು ಅದು ನಾವು ಹೇಳುವಂಥದ್ದಲ್ಲ. ಅವರ ಮಾತು ನಿಮಗಿಷ್ಟವಾಗಿದ್ದರೆ ನೀವು ಆ ನಿಲುವಿನಲ್ಲಿ ಅಥವಾ ಆ ನಿಟ್ಟಿನಲ್ಲಿ ನಿಮ್ಮ ನಿರ್ಧಾರವನ್ನು ತಗೊಳ್ತೀರಿ ಅನ್ನುವ ಒಂದು ಮಹದಾಸೆಯೊಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ವಂದನೆಗಳು.